ಹಾಯ್ ಎಲ್ಲರಿಗೂ, ಎಲ್ಲ ಹೇಗಿದ್ದೀರಾ? ನಾನು ಇವತ್ತು ಕ್ಯಾರೆಟ್ ಹಲ್ವ ಮಾಡ್ತಿದ್ದೀನಿ. ನಂದು ಇದು ಮೊದಲನೇ ರೆಸಿಪಿ ಮತ್ತು ನಂದು ಮೊದಲನೇ ವಿಡಿಯೋ ಇದು. ನನ್ನ ಮೊದಲನೇ ಯುಟ್ಯೂಬ್ ಚಾನಲ್ ಕೂಡ. ನನ್ನ ಚಾನಲ್ ಹೆಸರು ಮರಿಯಾ ರೆಸಿಪಿ ಆ್ಯಂಡ್ ವ್ಲಾಗ್ ಅಂತ. ಎಲ್ಲರೂ ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಪ್ಲೀಸ್ ನನ್ನ ವಿಡಿಯೋ ನೋಡಿ. ನಾನು ಇವತ್ತು ಕ್ಯಾರೆಟ್ ಹಲ್ವನ್ನು ಮಾಡ್ತಾಯಿದ್ದೀನಿ. ಕ್ಯಾರೆಟ್ ಹಲ್ವ ಮಾಡುವ ಸಾಮಗ್ರಿಗಳು ನೋಡೋಣ. ಇದು ದ್ರಾಕ್ಷಿ, ಸ್ವಲ್ಪ ಗೋಡಂಬಿ, ಮತ್ತು ಇದು ಏಲಕ್ಕಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಮತ್ತು ತುಪ್ಪ, ಮತ್ತು ಇದು ನಾಲ್ಕು ಕ್ಯಾರೆಟನ್ನು ನಾನು ತುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಮತ್ತು ಇದಕ್ಕೆ ಬೇಕಾಗುವಷ್ಟು ಹಾಲು. ಈಗ ನೋಡಿ, ನಾನು ಸ್ವಲ್ಪ ತುಪ್ಪ ಹಾಕ್ತಿದ್ದೀನಿ ದ್ರಾಕ್ಷಿ ಮತ್ತು ಗೋಡಂಬಿ ಫ್ರೈ ಮಾಡ್ಕೊಳ್ಳಿಕ್ಕೆ. ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಫ್ರೈ ಆಗಲಿ, ಸ್ವಲ್ಪ ಫ್ರೈ ಆದರೆ ಸಾಕು ಇದು. ಗೋಡಂಬಿ ಫ್ರೈ ಆಯಿತು. ಈಗ ನಾನು ದ್ರಾಕ್ಷಿನ ಹಾಕ್ಕೊಳ್ತಿದ್ದೀನಿ ಇದಕ್ಕೇನೆ. ನೋಡಿ, ಸಾಕು, ಇಷ್ಟು ಫ್ರೈ ಆದರೆ ಸಾಕು. ಈಗ ತೆಗೆಯುವ, ಒಂದು ಬಟ್ಟಲಿಗೆ ಹಾಕಿ ತೆಗೆಯುವ. ನೋಡಿ, ಇದೇ ತುಪ್ಪಕ್ಕೆ ನಾನು ಇನ್ನೂ ಸ್ವಲ್ಪ ತುಪ್ಪ ಹಾಕ್ಕೊಳ್ತೀನಿ. ಇದು ಅಂದರೆ ಇದು ಸ್ವೀಟ್ ಅಲ್ವಾ, ಸ್ವೀಟಿಗೆ ಸ್ವಲ್ಪ ನಾವು ಹಲ್ವಕ್ಕೆಲ್ಲ ಸ್ವಲ್ಪ ತುಪ್ಪ ಜಾಸ್ತಿ ಬೇಕು, ಅದಕ್ಕೆ ನಾನು ಸ್ವಲ್ಪ ಹೀಗೆ ಹಾಕ್ಕೊಳ್ತಿದ್ದೀನಿ ಸ್ವಲ್ಪ ಜಾಸ್ತಿನ. ನೋಡಿ, ಒಂದು ಕಪ್ಪು ಅಷ್ಟುಂಟು ಅದರಲ್ಲಿ. ಒಂದು ಕಪ್ಪು ತುಪ್ಪವನ್ನು ನಾನು ಹಾಕ್ಕೊಳ್ತಿದ್ದೀನಿ ಇಲ್ಲಿ. ಅದೇ ತುಪ್ಪಕ್ಕೆ ಈಗ ನಾನು ತುರಿ ತುರಿದಿಟ್ಟಿರುವಂತಹ ಕ್ಯಾರೆಟನ್ನು ಹಾಕ್ಕೊಳ್ತಿದ್ದೀನಿ. ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡುವ.
ನೋಡಿ, ತುಪ್ಪದಲ್ಲಿ ಫ್ರೈ ಮಾಡುವ. ಚೆನ್ನಾಗಿ ಹೀಗೆ ಫ್ರೈ ಆಗಬೇಕು ಇದು ತುಪ್ಪದಲ್ಲಿ. ಈಗ ಇದರಲ್ಲಿ ಸ್ವಲ್ಪ ಜಾಸ್ತಿ ಕಾಣ್ತಾ ಉಂಟು ಕ್ಯಾರೆಟು. ತುಪ್ಪ ಚೆನ್ನಾಗಿ ಫ್ರೈ ಆಗಿ ಬೆಂದ ನಂತರ ಸ್ವಲ್ಪ ಕಡಿಮೆ ಆಗುತ್ತೆ. ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಆಗಬೇಕು. ನೋಡಿ, ಹೀಗೆ ಫ್ರೈ ತಿರುಗಿಸ್ತಾ ಇರಬೇಕು ನೀವು ಹೀಗೆ. ನೋಡಿ, ಇವಾಗ ತುಪ್ಪದಲ್ಲಿ ಫ್ರೈ ಮಾಡಿದ್ದೀನಿ. ನೋಡಿ, ತುಪ್ಪದಲ್ಲಿ ಒಳ್ಳೆ ಫ್ರೈ ಆಗಿದೆ. ಈಗ ಇದಕ್ಕೆ ನಾನು ಹಾಲನ್ನು ಹಾಕ್ಕೊಳ್ತಿದ್ದೀನಿ. ನೋಡಿ, ಈ ಐದು ಅರ್ಧ ಲೀಟ್ರ್ ಹಾಲಿದೆ, ಆದರೆ ಎಲ್ಲ ಹಾಕೊಳ್ಳಲ್ಲ ನಾನು. ಇದಕ್ಕೆ ಎಷ್ಟು ಬೇಕಷ್ಟು ನಾನು ಹಾಕ್ಕೊಳ್ತೀನಿ. ಇದಕ್ಕೆ ಎಷ್ಟು ಬೇಕಷ್ಟು ನಾನು ಹಾಕ್ಕೊಳ್ತಿದ್ದೀನಿ. ನೋಡಿ, ಚೆನ್ನಾಗಿ ಬೇಯ್ತಾ ಇದೆ ಇದು. ಈ ಫಾಸ್ಟ್ ಬೆಂಕಿಯಲ್ಲಿ ನಾವು ಹೀಗೆ ತಿರುಗಿಸಿ ಆಗ ನೀರು ಬೇಗ ಕಡಿಮೆ ಕಡಿಮೆ ಆಗ್ತದೆ. ಚೆನ್ನಾಗಿ ಬೇಯಿತು. ಈಗ ಈ ಫಾಸ್ಟ್ ಬೆಂಕಿಯಲ್ಲಿ ಉರಿಲಿ ಇಟ್ಕೊಂಡಿದ್ದೀನಿ ನಾನು. ಸ್ವಲ್ಪ ನೀರಾಗ ಡ್ರೈ ಆಗಿ ಹೋಗ್ತದೆ. ಚೆನ್ನಾಗಿ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ಹೀಗೆ ತಿರುಗಿಸ್ತಾ ಹೀಗೆ ಫಾಸ್ಟಾಗಿ ತಿರುಗಿಸಿ ಬೇಗ ಹಾಲೆಲ್ಲ ಡ್ರೈ ಆಗಿ ಹೋಗ್ತದೆ ನೋಡಿ. ತಿರುಗಿಸ್ತಾ ಇರಿ, ಇವಾಗ ತಿರುಗಿಸ್ಬೇಕು. ಹಲ್ವೆಲ್ಲ ಮಾಡಿದರೆ ಮಕ್ಕಳು ತುಂಬ ಇಷ್ಟಪಡ್ತಾರಲ್ಲ. ಮಕ್ಕಳು ಸ್ವೀಟ್ ಅಂದರೆ ಮಕ್ಕಳಿಗೆ ತುಂಬ ಇಷ್ಟ ನೋಡಿ. ಈಗ ಚೆನ್ನಾಗಿ ಹಾಲೆಲ್ಲ ಡ್ರೈ ಆಗಿದೆ. ಸಾರಿ, ನಾನು ಆವಾಗಲೇ ಸಕ್ಕರೆ ತೋರ್ಸೋಕೆ ಮರ್ತುಬಿಟ್ಟೆ ನಾನು. ನೋಡಿ, ನಾಲ್ಕು ಕ್ಯಾರೆಟ್ ತೊಗೊಂಡಿದ್ದೀನಿ. ಇದರಲ್ಲಿ ದೊಡ್ಡ ಕಪ್ಪಲ್ಲಿ ಒಂದು ಕಪ್ಪು ಸಕ್ಕರೆಯನ್ನು ತೊಗೊಂಡಿದ್ದೀನಿ ನಾನು. ನಿಮಗೆ ಸ್ವೀಟ್ ಕಡಿಮೆ ಬೇಕಾದರೆ ಕಡಿಮೆ ಹಾಕ್ಕೊಳ್ಳಿ. ಅಂದರೆ ಇದು ಕ್ಯಾ ಹಲ್ವ ಅಂದರೆ ಸ್ವಲ್ಪ ಸ್ವೀಟ್ ಇರಬೇಕಲ್ವ, ಅದಕ್ಕೆ ನಾನು ಒಂದು ಕಪ್ ಇಟ್ಕೊಂಡಿದ್ದೀನಿ. ಒಂದು ದೊಡ್ಡ ಕಪ್ಪು, ಒಂದು ಕಪ್ಪು ಇದು ನೋಡಿ ಮೆಜರ್ಮೆಂಟ್. ಈಗ ನಾನು ಹಾಕ್ತಿದ್ದೀನೆಲ್ಲ ನೋಡಿ. ಚೆನ್ನಾಗಿ ಈಗ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ನೋಡಿ ಇದೆ ಈಗ ಇದು ಸಕ್ಕರೆಯಲ್ಲಿ ಚೆನ್ನಾಗಿ ಬೇಯಬೇಕು. ಸಕ್ಕರೆ ಹಾಕ್ಕೊಂಡಿದ್ದೀನಲ್ಲ, ಸಕ್ಕರೆಯಲ್ಲಿ ತುಂಬ ಬೆಂದರೆ ಚೆನ್ನಾಗಾಗುತ್ತೆ, ಸಾಫ್ಟ್ ಆಗುತ್ತೆ ನೋಡಿ.
ನೋಡಿ, ಈಗ ಸಕ್ಕರೆಯಲ್ಲಿ ಬೇಯಕ್ಕೆ ಬಿಡಿ ಚೆನ್ನಾಗಿ. ನೋಡಿ ಎಷ್ಟು ಸೊ ಇದಾಯ್ತು ನೋಡಿ, ನೀರಾಯ್ತು ನೋಡಿ. ಈ ನೀರು ಡ್ರೈ ಆಗಬೇಕು ಚೆನ್ನಾಗಿ. ಚೆನ್ನಾಗಿ ತಿರುಗಿಸ್ತಾ ಇರಬೇಕು ಆಚೆ ಈಚೆ. ನೋಡಿ ಸಕ್ಕರೆ ಹೀಗೆ ನೀರಾಗಿದೆ ನೋಡಿ, ಚೆನ್ನಾಗಿದು ಇದರಲ್ಲೇ ಡ್ರೈ ಆಗಬೇಕು. ಫಾಸ್ಟಾಗಿ ಆಚೆ ಈಚೆ ತಿರುಗಿಸಿ, ಚ ಬೆಂಕಿನ ಫಾಸ್ಟ್ ಇಟ್ಕೊಂಡು ನೋಡಿ ಹೀಗೆ ತಿರುಗಿಸಿ, ಬೇಗ ಡ್ರೈ ಆಗುತ್ತೆ. ನೋಡಿ ನೋಡಿ ಚೆನ್ನಾಗಾಗಿದೆ ಅಲ್ಲ, ತುಂಬ ಚೆನ್ನಾಗಾಗುತ್ತೆ ಇದು. ನೋಡಿ ನೋಡಿ ಚೆನ್ನಾಗಿ ಎಲ್ಲ ಡ್ರೈ ಆಗಿದೆ ನೋಡಿ. ತುಪ್ಪ ಹೇಗೆ ಮೇಲೆ ಬಂದಿದೆ ನೋಡಿ, ಹಾಲೆಲ್ಲ ಡ್ರೈ ಆಗಿ ತುಪ್ಪ ಮೇಲೆ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ತುಪ್ಪ ಮೇಲೆ ಬಂದಿ ಬಂದಿದೆ. ಈಗ ಇದಾಯಿತು, ಇದ್ರ ಈಗ ರೆಡಿ ಆಯ್ತು. ಇವಾಗ ಇದಕ್ಕೆ ಡ್ರೈ ಫ್ರೂಟ್ಸ್ ಹಾಕೋಣ ನೋಡಿ. ನೋಡಿ ಗೋಡಂಬಿ ಮತ್ತು ದ್ರಾಕ್ಷಿನ ಹಾಕಿದ್ದೀನಿ ನಾನೀಗ. ಸ್ವಲ್ಪ ಮಿಕ್ಸ್ ಮಾಡಿ ಈಗ ಗ್ಯಾಸನ್ನೇ ಆಫ್ ಮಾಡ್ಕೊಳ್ಳುವ. ರೆಡಿ ಆಯಿತು. ಅಷ್ಟು ನೋಡಿ ಎಷ್ಟು ಈಸಿ ನೋಡಿ, ಎಷ್ಟು ಸುಲಭದಲ್ಲಿ ಬೇಗ ಆಗ್ತದೆ ಇದು. ಇದು ಬೇಗ ಆಗುವಂಥ ಕ್ಯಾರೆಟ್ ಹಲ್ವ ನೋಡಿ, ಎಷ್ಟು ಚೆನ್ನಾಗಾಗಿದೆ ನೋಡಿ. ನೋಡಿ ಫ್ರೆಂಡ್ಸ್, ಕ್ಯಾರೆಟ್ ಹಲ್ವ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಎಷ್ಟು ಆಯಿಲೆಲ್ಲ ಬಿಟ್ಟು ಎಷ್ಟು ಚೆನ್ನಾಗಿ ಬರ್ತಾಯಿದೆ. ನೋಡ್ತಿದ್ರೆ ಬಾಯಲ್ಲಿ ನೀರು ಬರ್ತಾಯಿದೆ. ನನ್ನ ಮಗಳು ಕಾಯ್ತಿದ್ದಾಳೆ, ಅವಳಿಗೆ ಫಸ್ಟ್ ಕೊಡ್ತಿದ್ದೀನಿ ಕೊಡ್ತೀನಿ. ಇದು ನಿಮ್ಗೆ ಈ ರೆಸಿಪಿ ಇಷ್ಟ ಆದರೆ ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಕಮೆಂಟ್ ಮಾಡಿ. ಇಷ್ಟೋ ತನಕ ನೋಡಿದ್ದಕ್ಕೆ thank you.